ರನ್ನ ವೈಭವ ಉತ್ಸವದ ಇದು 6ನೇ ಬಾರಿ ನಡೀತಾ ಇರೋದು. ಕಳೆದ ಸರ್ತಿ 2018ರಲ್ಲಿ ಉತ್ಸವ ನಡೆದಿತ್ತು. ಆದ ನಂತರ ಈ ವರ್ಷ ಇದು 6ನೇ ಬಾರಿಗೆ ಆಯೋಜನೆ ಮಾಡಲಾಗ್ತಿದೆ. ಮೊದಲಿಗೆ 22ನೇ ತಾರೀಕು ರನ್ನ ಅವರ ಹುಟ್ಟೂರಾದ ಬೆಳಗಲಿಯಲ್ಲಿ ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತೆ. 23 ಮತ್ತು 24 ರನ್ನ ಕ್ರೀಡಾಂಗಣ ಮುಧೋಳದಲ್ಲಿ ಮತ್ತು ಮುಧೋಳ ಇದು ರನ್ನ ಭವನದಲ್ಲಿ ಮತ್ತು ಅಂಬೇಡ್ಕರ್ ಭವನದಲ್ಲಿ, ಈ ಮೂರು ಕಡೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಇದಕ್ಕಾಗಿ ರನ್ನ ಪ್ರತಿಷ್ಠಾನದ ಸದಸ್ಯರು ಮತ್ತು ವಿವಿಧ ಸಮಿತಿಗಳು, ಸುಮಾರು 24 ಸಮಿತಿಗಳು, ಅದ್ರ ಜೊತೆಗೆ ಇನ್ನೂ ಅಡಿಷ್ನಲ್ 2-3 ಸಮಿತಿಗಳು ಆಮೇಲೆ ಮಾಡಿದ್ದೀವಿ. ಅವರುಗಳು ಅಧಿಕಾರಿ ಮತ್ತು ಅಧಿಕಾರೇತರ ಸದಸ್ಯರು ಸೇರಿಕೊಂಡು ಅವರವರಿಗೆ ವಹಿಸಿದ ಕೆಲಸ ಕಾರ್ಯಗಳನ್ನ ಈಗಾಗಲೇ ಮಾಡಿದ್ದಾರೆ. ಮತ್ತು ಸ್ಥಳೀಯ ಹೊರಗಿನ ಕಲಾವಿದರು ಮತ್ತು ಕ್ರೀಡಾ ಚಟುವಟಿಕೆಗಳು ಮತ್ತು ರನ್ನ ಕವಿಗೆ ಸಂಬಂಧಪಟ್ಟ ವಿಚಾರ ಸಂಕಿರಣ ಮತ್ತು ಅವರ ಹೆಸರಿನಲ್ಲಿ ಶ್ರೀಮುಕುಟ ಮತ್ತು ಕಾವ್ಯತೇಜ ಅಂತ ರನ್ನ ಪ್ರತಿಷ್ಠಾನದ ಸದಸ್ಯರು ಸ್ಮರಣ ಸಂಚಿಕೆ ಮತ್ತು ಕಾವ್ಯ ಸಂಕಲನವನ್ನು ಕೂಡ ತಯಾರು ಮಾಡಿಕೊಂಡಿದ್ದಾರೆ. ಜಿಲ್ಲೆಯ ಒಂದು ಪ್ರವಾಸಿ ಚಟುವಟಿಕೆಗೂ ಪೂರಕವಾಗುವಂತೆ ನಾವು ಇಡೀ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಕಡೆಯಿಂದ ಮತ್ತು ರಾಜ್ಯದಾದ್ಯಂತ ಇದು ಪಸರಿಸಬೇಕು ಅನ್ನೋ ಉದ್ದೇಶದಲ್ಲಿ 3 ರಥಗಳನ್ನು ಗ್ರಾಮ ಮಟ್ಟದಲ್ಲಿ, ಸಿಟಿಗಳಿಗೆ, ಪಟ್ಟಣ ಪಂಚಾಯಿತಿ ಪ್ರದೇಶಗಳಲ್ಲಿ ಮತ್ತು ಬೆಂಗಳೂರಿಂದ ಇಲ್ಲಿವರೆಗೆ ಈ ರೀತಿ 3 ರಥ, ರನ್ನ ರಥ ಅಂತ ಆಯೋಜನೆ ಮಾಡಿದ್ದು. ಈಗ 2 ರಥಗಳು ಆಲ್ರೆಡಿ ಸಂಚಾರ ಮಾಡ್ತಿದ್ದಾವೆ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ. ನಾಳೆ ರಾಜ್ಯದಿಂದ ವಿಧಾನಸೌಧದ ಭುವನೇಶ್ವರಿ ಪ್ರತಿಮೆಯ ಮುಂಭಾಗದಿಂದ ಒಂದು ರಥ ಚಾಲನೆಯಾಗಿ ಇಲ್ಲಿ 22ನೇ ತಾರೀಕು ಬಂದು ಇಲ್ಲಿ ತಲುಪುತ್ತೆ ಮುಧೋಳಕ್ಕೆ.